ಗೋಷ್ಠಿಯ ಉದ್ದೇಶ ಇವತ್ತು ತಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ಅನೇಕ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದ ಮಾಧ್ಯಮದಲ್ಲಿ ಕೂಡ ಬಂದಿದೆ. ಸನ್ಮಾನ್ಯ ನಮ್ಮ ರಾಷ್ಟ್ರದ ಹಿರಿಯ ದಲಿತ ನಾಯಕರು ಮತ್ತು ನಮ್ಮ ರಾಷ್ಟ್ರದ ಹಿರಿಯ ರಾಜಕಾರಣಿಗಳು, ನಮ್ಮ ಎ I C ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಖರ್ಗೆ ಸಾಹೇಬರ ಕುಟುಂಬ ಕುಟುಂಬದ ಬಗ್ಗೆ ಬಹಳ ಕೇವಲವಾಗಿ ಮಾತನಾಡಿರ್ತಕ್ಕಂಥ ಚಲವಾದಿ ನಾರಾಯಣ ಸಾಹೇಬ್ ನಾರಾಯಣರವರ ಒಂದು ಧೋರಣೆಯನ್ನ ಕಟುವಾಗಿ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ. ಇವತ್ತು ಸನ್ಮಾನ್ಯ ಖರ್ಗೆ ಸಾಹೇಬರು ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲಾ ಸಂದರ್ಭದಲ್ಲಿ ದಲಿತ ಪರವಾಗಿ, ಜನಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ಮೇಲ್ಪಂಕ್ತಿಯ ನಾಯಕ ಸನ್ಮಾನ್ಯ ಖರ್ಗೆ ಸಾಹೇಬರು. ಅವರು ಕೆ I D B ಯಲ್ಲಿ ಒಂದು ಸೈಟಿಗೆ ಅರ್ಜಿಯನ್ನು ಹಾಕಿ, ನಿಯಮದ ಪ್ರಕಾರ ಅರ್ಜಿ ಹಾಕಿ ಒಂದು ಸಿ ಎ ಸೈಟ್ ಅನ್ನ ಅವರು ಪಡೆದಿದ್ದಾರೆ. ಸಿ ಎ ಸೈಟ್ ಪಡಿಬೇಕಾದ್ರೆ ಅಲ್ಲಿ ಯಾವುದೇ ನಿಯಮ ಇಲ್ಲ. ಅಲ್ಲಿ ನೋಟಿಫಿಕೇಶನ್ ಮಾಡಬೇಕು ಅಥವಾ ಇದು ಪತ್ರಿಕಾ ಪ್ರಕಟಣೆ ಕೊಡ್ಬೇಕಂತಕ್ಕಂಥದ್ದೇನಿಲ್ಲ. ಅರ್ಜಿ ಹಾಕಿದ ಮೇಲೆ ಎಷ್ಟು ಅರ್ಜಿ ಬರ್ತಾವ, ಅರ್ಜಿಯಲ್ಲಿ ಯಾರು ಅರ್ಹರು ಇರ್ತಾರ, ಆ ಅರ್ಹತೆ ಆಧಾರದ ಮೇಲೆ ಅವರಿಗೆ ಆ ಜಾಗವನ್ನ ಅಲಾಟ್ಮೆಂಟ್ ಮಾಡತಕ್ಕಂಥದ್ದು ಆ ಇಲಾಖೆಯ ಒಂದು ನಿಯಮ. ಬಹುಶಃ ಬಿಜೆಪಿ ಅವರು ಅದೇ ಒಂದು ನಿಯಮಗಳ ಅನುಸಾರವಾಗಿ ಅವರು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸಾವಿರಾರು ಎಕರೆ ಜಮೀನನ್ನು ಕೂಡ ಅವರು ಹಂಚಿದ್ದಾರೆ. ಆದ್ರೆ ಇಲ್ಲಿ ಜಮೀನನ್ನ ಪಡೆದಂತವ್ರು ಯಾರು, ಅವರ ಅರ್ಹತೆ ಏನು ಅನ್ನೋದನ್ನ ನಾವು ನೋಡ್ಬೇಕಾಗ್ತಾ ಇದೆ. ರಾಹುಲ್ ಖರ್ಗೆ ಅವರು ಅದರ ಟ್ರಸ್ಟಿಯಲ್ಲಿ ಪ್ರಮುಖರಾಗಿದ್ದಾರೆ. ಖರ್ಗೆ ಸಾಹೇಬ್ರವರ ಚಿರಂಜೀವಿ ಅವರು. ಅವರು ಏನಪ್ಪಾ ಅಂದ್ರೆ ಅವರು U P S C pass ಆಗಿರ್ತಕ್ಕಂಥವ್ರು. All India ಏನ್ ಸರ್ವಿಸ್ ಇದೆ ಅದನ್ನು ಪಾಸ್ ಆಗಿ ರೆವಿನ್ಯೂ ಸರ್ವಿಸ್ ದಲ್ಲಿ ಕೆಲಸ ಮಾಡಿ, ಇಂಡಿಯನ್ ರೆವಿನ್ಯೂ ಸರ್ವಿಸ್ ಅಲಾಟ್ಮೆಂಟ್ ಆಗಿ ಅಲ್ಲಿ ಕೆಲಸ ಮಾಡಿ ರಾಜೀನಾಮೆಯನ್ನು ಕೊಟ್ಟು ಈ ಪಾಲಿ ಭಾಷೆಯಲ್ಲಿ ಸಂಶೋಧನೆ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಈ ರಾಜ್ಯದಲ್ಲಿ ಅವರು ಹಮ್ಮಿಕೊಂಡಿದ್ದಾರೆ. ಇವರ ಕೆಲಸಗಳನ್ನ ಇವತ್ತು ಕೇಂದ್ರ ಸರ್ಕಾರದ ಡಿ ಆರ್ ಡಿ ಒ ಕೂಡ ಅಭಿನಂದನೆ ಅಭಿನಂದನೆ ಸಲ್ಲಿಸಿದೆ. ಅಂತ ಒಬ್ಬ ಮೇಧಾವಿ ಮತ್ತು ಅನುಭವ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಪಾಲಿ ಭಾಷೆ ಮತ್ತು ಇತರೆ ಆ ಕೆಲಸಗಳನ್ನು ಮಾಡಲಿಕ್ಕೆ ಆ ಒಂದು ನಿವೇಶವನ್ನು ಪಡೆದಾಗ ಅವರು ಅತಿಕ್ರಮಣವಾಗಿ, ಅಕ್ರಮವಾಗಿ, ನಿಯಮ ಬಾರ ಬಾಹ್ಯವಾಗಿ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಅವರು ಆ ಜಾಗ ಪಡೆದಿದ್ದಾರೆ ಅಂತ ಹೇಳಿ ನಮ್ಮ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ನಾವೆಲ್ಲ ಒಂದೇನೆ. ಆದ್ರೆ ಖರ್ಗೆ ಸಾಹೇಬ್ರವರ ಕೃಪಾಶೀರ್ವಾದದಿಂದ ಆಲ್ ಇಂಡಿಯಾ ಏನ್ ರೈಲ್ವೆ ಬೋರ್ಡಿನ ಕನ್ಸ್ಯೂಮರ್ ಫೋರಂದ ಅಧ್ಯಕ್ಷರಾಗಿ, ಅವರನ್ನ ನೇಮಕ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ಖರ್ಗೆ ಸಾಹೇಬ್ ಅವರು. ನೇಮಕ ಆದಂತ ಸಂದರ್ಭದಲ್ಲಿ ಇಡೀ ಭಾರತ ದೇಶದ ಉದ್ದಗಲಕ್ಕೂ ತಿರುಗಾಡಿ ಇವತ್ತು ಆ ಒಂದು ಹುದ್ದೆಯ ಒಂದು ಎಲ್ಲ ಅನುಭವಗಳನ್ನ ಪಡೆದಿರ್ತಕ್ಕಂಥವ್ರು. ಜೊತೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಅವರಿಗೆ ಅರಣ್ಯ ಅರಣ್ಯ ನಿಗಮದ ಅಧ್ಯಕ್ಷರನ್ನು ಕೂಡ ಸನ್ಮಾನ್ಯ ಖರ್ಗೆ ಸಾಹೇಬ್ ಮಾಡಿದ್ರು, ಅರಣ್ಯ ನಿಗಮದ ಅಧ್ಯಕ್ಷರು. ಈ ಅವಧಿಯಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ನಾನು ಹೇಳಬಾರ್ದು, ಆದ್ರೆ ಅನಿವಾರ್ಯ ಈ ಸಂದರ್ಭದಲ್ಲಿ ಖರ್ಗೆ ಸಾಹೇಬ್ ಮೇಲೆ ಅಪವಾದ ಮಾಡಿದ್ರಿಂದ ನಾನು ಈ ಮಾತನ್ನ ಹೇಳಲೇಬೇಕಾಗ್ತಾ ಇದೆ. ಅಲ್ಲೊಂದು ಏನ್ ಅವ್ರನ್ನ ನೇಮಕ ಮಾಡಿದ್ರು ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ, ಅಲ್ಲಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಟೆಂಡರ್ ಇತ್ತು. ಅವರು ಅವ್ರ ಮಗನಿಗೆ ಆ ಟೆಂಡರ್ನ ಕೊಟ್ಟರು. ಅದನ್ನ ಎಂಬತ್ತು ಲಕ್ಷದವರೆಗೆ ಆ ಟೆಂಡರ್ ಖರ್ಚು ಮಾಡಿದ್ರು ಅವ್ರ ಅವಧಿಯಲ್ಲಿ. ಇದು ಯಾವುದು ನಿಯಮ ಬಾಹಿರ ಅಲ್ವಾ ಇದು? ಅವರು ಕಾನೂನು ಮೀರಿ ಹೋಗಿದ್ದಲ್ವಾ ಇದು? ಅದಕ್ಕಾಗಿ ಇವತ್ತೇನಿದೆ ಸನ್ಮಾನ್ಯ ಖರ್ಗೆ ಸಾಹೇಬರು ಇವತ್ತೇನು ಅವ್ರ ಹೆಸರಿಗೆ ಮಳೆ ಮಸಿ ಬಳಿತಕ್ಕಂಥ ಒಂದು ಕೆಲಸ ನಡೀತೇನೆ, ಅದು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಕೆಲಸ ಮಾಡ್ತಾ ಇದ್ದಾರೆ, ಅದು ಭವಿಷ್ಯದಲ್ಲಿ ಅದು ತಿರುಗುಬಾಣ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಎಂ ಬಿ ಪಾಟೀಲ್ ಸಾಹೇಬರು ನಿಯಮ ಮೀರಿ ಯಾವುದನ್ನು ಕೂಡ ಮಾಡಿಲ್ಲ. ಅವ್ರ ಬಗ್ಗೆ ಅನೇಕ ಅಭಿಪ್ರಾಯಗಳನ್ನ ಬಿಜೆಪಿ ಅವರು ನಿನ್ನೆ ಎಲ್ಲೋ ಒಂದ್ ಕಡೆ ಬಿಜಾಪುರದಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ದಾರೆ. ಬಹುಶಃ ಏನು ಬಿಜೆಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವ್ರ ಸರ್ಕಾರ, ಆಮೇಲೆ ಶೆಟ್ಟರ್ ಅವ್ರ ಸರ್ಕಾರ, ಆಮೇಲೆ ಸದಾನಂದ ಗೌಡರವ್ರ ಸರ್ಕಾರ, ಬೊಮ್ಮಾಯಿ ಅವ್ರ ಸರ್ಕಾರ, ಈ ಅವಧಿಯಲ್ಲಿ ಕೆ ಆರ್ ಡಿ ಬಿಯಲ್ಲಿ ಏನು ನಿಯಮಗಳು ನಿಯಮ ಮಾಡಿದ್ರು ಆ ನಿಯಮಗಳ ಅನುಸಾರವಾಗಿ ಆ ಹಂಚಿಕೆಯನ್ನು ಇವತ್ತು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ ಮಾಡ್ತಾ ಇದ್ದಾರೆ. ನಿಯಮ ಬಾಹಿರವಾಗಿ ಎಲ್ಲಿಯೂ ಕೂಡ ಒಂದು ಕೆಲಸ ಮಾಡಿಲ್ಲ. ಸುಮ್ಮನೆ ಅವರ ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಇವತ್ತು ಕೆಲವು ಮಂದಿ ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಮೈನಾರಿಟಿಗೆ ವಿಶೇಷವಾದಂತ ಕಾಳಜಿ ಯಾರಾದ್ರೂ ಮಾಡಿದ್ರೆ ಅದು ಸ್ವಾಭಾವಿಕವಾಗಿ ಎಂ ಬಿ ಪಾಟೀಲ್ ಸಾಹೇಬ್ ಮಾಡಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೇಕಾಗ್ತಾ ಇದೆ ಸಂದರ್ಭದಲ್ಲಿ. ಅವ್ರಿಗೆ ಕೂಡ ಕೆಟ್ಟ ಹೆಸರು ತರಬೇಕು, ಅವ್ರ ಬಗ್ಗೆ ವಿಚಾರಣೆ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಈಗೇನು ಬಳ್ಳಾರಿ ಒಬ್ಬ ಯುವಕ, ಅವ್ರ ಮೇಲೆ ಕೂಡ ನೀವು ಚಾರ್ಜ್ ಶೀಟ್ ಮಾಡ್ಬೇಕು ಅಂತ ಹೇಳಿ ಹೋಗಿದ್ದ, ಇದು ಮೊದಲಲ್ಲ. ಅವನು ಹಿಂದೂ ಕೂಡ ಅನೇಕ ಪ್ರಯತ್ನಗಳನ್ನು ಮಾಡಿದ್ದಾನೆ. ಆ ಚಾರ್ಜ್ ಶೀಟ್ ಮಾಡ್ಬೇಕನ್ನೋ ಅವನ ಅರ್ಜಿ ಅನೇಕ ಸಲ ಹೊಳ್ಳೆ ಹಾಕಿದ್ದಾರೆ ಗವರ್ನರ್. ಯಾಕೆಂದ್ರೆ ಯಾವ್ದು ನಿಯಮದಲ್ಲಿ ಇಲ್ಲ, ಯಾಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಬಟ್ ಇದು ರಾಜಕೀಯ ಉದ್ದೇಶ ಪೂರಿತವಾಗಿ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ಕೂಡ ಅದನ್ನ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಯಾವ ಪತ್ರಿಕೆ ಸರ್ ಅದು? ಹಿಂದೂ ಪತ್ರಿಕೆಯಲ್ಲಿ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರು. ಬಹುಶಃ ಬಿಜೆಪಿ ಸರ್ಕಾರದಲ್ಲಿ ಏನೇನು ಲೂಟಿ ಹೊಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಪ್ರಾಸಿಕ್ಯೂಷನ್ ಹಾಕಿದ್ರೆ ಬಹಳ ಸೂಕ್ತ ಆಗ್ತಾ ಇತ್ತು. ಇವತ್ತು ಮೂವತ್ತು ವರ್ಷ ಆದ್ರೂ ಕೂಡ ಬಿಜಾಪುರದಲ್ಲಿ ನಾವು ಲೋಕಸಭೆಯ ಸದಸ್ಯರಿಂದ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತಕ್ಕಂಥ ತಾವೆಲ್ಲ ಕಾಣ್ತಾ ಇದ್ದೇವೆ. ಇದನ್ನ ನೋಡಿ ಪಾಪ ಸುಧಾಮೂರ್ತಿ ಅವರು, ಅವ್ರಿಗೆ ನಾವು ಅಭಿನಂದಿಸ್ಬೇಕಾಗ್ತಾ ಇದೆ. ಅವರು ನಮ್ಮ ಬಿಜಾಪುರ ಜಿಲ್ಲೆಯನ್ನ ದತ್ತಕ್ಕೆ ತೆಗೆದುಕೊಳ್ತಾ ತೆಗೆದುಕೊಂಡಿದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತಿನ ಲೋಕಸಭಾ ಸದಸ್ಯರು ಏನು ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿರ್ಲಿಕ್ಕಿಲ್ಲ. ಇಲ್ಲಿ ಆ ಡೆವಲಪ್ಮೆಂಟ್ ಆಗ್ಲಿಲ್ಲ. ಎಂ ಪಿಗಳು ಏನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ಅವರು ಇಲ್ಲಿ ಬಂದಾಗ ಬಿಜಾಪುರ ಜಿಲ್ಲೆಯ ಸಮಗ್ರ ಅಧ್ಯಯನ ಮಾಡಿ ಬಿಜಾಪುರ ಜಿಲ್ಲೆಯನ್ನ ನಾನು ದತ್ತಕ್ಕೆ ತೆಗೆದುಕೊಳ್ತೇನೆ ಅಂತಕ್ಕಂಥದ್ದು ಹೇಳಬೇಕಾದ್ರೆ ಬಹುಶಃ ನಾವು ಅದನ್ನು ಸ್ವಾಗತ ಮಾಡೋಣ. ಅವರ ಕ್ರಮ ಅವ್ರು ಯಾವುದೇ ಪಕ್ಷದಲ್ಲಿ ಇರ್ಲಿ ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಲೋಕಸಭಾ ಸದಸ್ಯರ ವರ್ತನೆಯನ್ನ, ಅವರ ಹೇಳಿಕೆಯನ್ನ ನಾವು ಖಂಡಿಸ್ತೇವೆ ಅಂತಕ್ಕಂಥದ್ದನ್ನ ಬಲವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಮ್ಮ ಧಾರವಾಡದ ಶಾಸಕರಾಗಿರ್ತಕ್ಕಂಥ ಬೆಲ್ಲದವರು ಇದೇ ಕೆ I D B ಅಲ್ಲಿ ಮೂವತ್ತೆರಡು ಸೈಟ್ಗಳನ್ನ ಪಡೆದಿದ್ದಾರೆ. ಮೂವತ್ತೆರಡು ಸೈಟ್ಗಳನ್ನ ಪಡೆದು ಒಂದು ಸೈಟ್ ನಲ್ಲಿ ಕೂಡ ಅಭಿವೃದ್ಧಿ ಮಾಡಿಲ್ಲ. ಮತ್ತೆ ಇದನ್ನೆಲ್ಲ ಯಾರು ಹೇಳ್ಬೇಕು, ಇದನ್ನೆಲ್ಲ ಯಾರು ಮಾತಾಡ್ಬೇಕು? ಹೀಗೆ ಅನೇಕ ಇವತ್ತು ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಎಲ್ಲ ಫಲಾನುಭವಿಗಳನ್ನು ಪಡೆದಿದ್ದಾರೆ ಬಹುಶಃ. ಮತ್ತು ಇವರು ಬೆಲ್ಲದವರು ಒಂದು ಇದ್ರ ಬಿಟ್ಟು ಕೂಡ ನೂರ ಎಕರೆ ಜಮೀನು ತಗೊಂಡಾರ ಸರ್ಕಾರ. ಈಗ ಅನೇಕ ರೀತಿಯಾಗಿರ್ತಕ್ಕಂಥ ಈ ಒಂದು ಭ್ರಷ್ಟಾಚಾರವನ್ನು ಮಾಡಿ ಕೂಡ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ನಾವು ಅದನ್ನ ಖಂಡಿಸ್ತೇವೆ. ಇವತ್ತು ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೇವೆ, ದಯವಿಟ್ಟು ನಿಮ್ಮ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಇವತ್ತು ಬಿಜೆಪಿ ಅವರು ನಾಟಕ ಮಾಡ್ತಾ ಇದ್ದಾರೆ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರೇ, ನೀವು ಕೂಡ ನಮ್ಮ ಗೆಳೆಯರು, ಸೋದರರು, ದಯವಿಟ್ಟು ನಿಮ್ಮಿಂದ ಆ ತರ ಆಗ್ಬಾರ್ದು ಅಂತಕ್ಕಂಥ ವಿನಂತಿಯನ್ನ ಈ ಒಂದು ಗೋಷ್ಠಿಯ ಮುಖಾಂತರ ನಾನು ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಬಹುಶಃ ನನ್ನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಇದನ್ನ ಒಕ್ಕೂಟದಿಂದ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ. ನಾನು.